ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಸ್ ಎನ್ ಕನ್ನಡ ಚಾನಲ್ಗೆ ಸ್ವಾಗತ. ಈಗಾಗಲೇ ಸಾವಿರಾರು ಮಂದಿ ಬ್ರಹ್ಮಾವರ ರುಡ್ಸೆಟ್ ಸಂಸ್ಥೆಯಲ್ಲಿ ಕೌಶಲ್ಯಾಧಾರಿತ ತರಬೇತಿಗಳನ್ನು ಪಡೆದು ಸ್ವ ಉದ್ಯೋಗವನ್ನು ಆರಂಭಿಸಿ ತಮ್ಮ ಜೀವನದಲ್ಲಿ ಪ್ರಗತಿಯನ್ನು ಕಂಡಿದ್ದಾರೆ. ಇಲ್ಲಿಗೆ ಕರ್ನಾಟಕದ ಬೇರೆ ಬೇರೆ ಜಿಲ್ಲೆಗಳಿಂದ ಸಹ ತರಬೇತಿಯನ್ನು ಪಡೆಯೋದಕ್ಕೆ ಆಸಕ್ತಿ ವಹಿಸಿ ಬರ್ತಾರೆ. ಹಾಗೆಯೇ ಇದೇ ಅಕ್ಟೋಬರ್ ಒಂದರಿಂದ ಆರಂಭವಾದಂತಹ ಮೋಟಾರ್ ರಿವೈಂಡಿಂಗ್ ರಿಪೇರಿ ಮತ್ತೆ ಸರ್ವಿಸ್ ತರಬೇತಿಗೆ ಬಂದಂತಹ ಸ್ವ ಉದ್ಯೋಗಾಕಾಂಕ್ಷಿಗಳು ನಮ್ಮ ಎಸ್ ಎನ್ ಕನ್ನಡ ಯೂಟ್ಯೂಬ್ ಚಾನಲ್ನೊಂದಿಗೆ ಸಂಸ್ಥೆಯ ಬಗ್ಗೆ ತಮ್ಮ ಅನುಭವವನ್ನು ಹಂಚಿಕೊಂಡಿದ್ದಾರೆ. ನೋಡೋಣ ಬನ್ನಿ.
ಹಾಯ್, ನನ್ನ ಹೆಸರು ಶರತ್ ಅಂತ.
ನಮಸ್ತೆ, ಓಂ ಶ್ರೀ ಮಂಜುನಾಥ. ನನ್ನ ಹೆಸರು ಆದರ್ಶ ಅಂತ ಹೇಳಿ.
ನಮಸ್ತೆ, ನನ್ನ ಹೆಸರು ವಿನಾಯಕ್ ಅಂತ.
ನನ್ನ ಹೆಸರು ಆಕಾಶ್ ಅಂತ ಹೇಳಿ. ಶಿವಮೊಗ್ಗ ಡಿಸ್ಟಿಕ್ಕು, ಹೊಸನಗರ ತಾಲೂಕು, ಆ, ರಿಪ್ಪನ್ಪೇಟೆ ಹತ್ರ ನಮ್ಮದೂರು ತಮಡಿಗೊಪ್ಪ ಅಂತ ಬರುತ್ತೆ.
ಶಿವಮೊಗ್ಗ ಜಿಲ್ಲೆ ಹೊಸನಗರ ತಾಲೂಕು ಕಲ್ಕಂಪ ಕಲ್ಕೊಪ್ಪ ಅಂತ ಹೇಳಿ ಒಂದು ಚಿಕ್ಕ ಹಳ್ಳಿಯಿಂದ ಬಂದಿದ್ದೀನಿ.
ಇಡಗುಂಜಿ ಹೊನ್ನಾವರ ತಾಲೂಕಿಂದ ಬಂದಿದ್ದೀನಿ ನಾನು.
ನಾನು ರಿಪ್ಪನ್ಪೇಟೆಯಿಂದ ಬಂದಿರೋದು. ಆ, ನಾವು ಹೊರಡುವಾಗ ನಮಗೆ ಹೇಗಾಗುತ್ತೆ ಅಂತಲೇ ಗೊತ್ತಿರಲಿಲ್ಲ, ಇಲ್ಲಿನ ವಾತಾವರಣ ಹೇಗಿದೆ ಅಂತ ಗೊತ್ತಿರಲಿಲ್ಲ. ಒಟ್ಟು ಹೊರಟ್ವಿ ಹಾಗೆ. ಹೀಗೆ ಫ್ರೆಂಡ್ಸ್ ಹೇಳಿದ್ರು, ಫ್ರೆಂಡ್ಸ್ ಅಣ್ಣ ಏನೋ ಬಂದಿದ್ದಂತ ಹೋದ ಸಲ ಎಲ್ಲ ಬಂದು ಟ್ರೈನಿಂಗ್ ಎಲ್ಲ ಮುಗಿಸ್ಕೋಗಿದ್ದಾರೆ. ಆದರೆ ನಮಗೆ ಇಲ್ಲಿನ ಅನುಭವ ಏನೂ ಗೊತ್ತಿಲ್ಲ. ಆ, ಅದು ಅಲ್ಲದೆ ಫಸ್ಟ್ ಟೈಮ್ ಮನೆ ಬಿಡ್ತಾ ಇರೋದು ಇಷ್ಟು ದಿನ ಎಲ್ಲ.
ಈ ಕಾರ್ಯಕ್ರಮನ ಯೂಟ್ಯೂಬಲ್ಲಿ ನೋಡಿ ಅದರಲ್ಲಿ ಈ ಥರ ಕಾರ್ಯಕ್ರಮ ನಡೆಸ್ತಾರೆ ಅಂತೇಳಿ ನಾನು ಇಲ್ಲಿಗೆ ಬಂದದ್ದು ನೋಡಿ.
ನಾವು ಇಲ್ಲಿ ಬಂದಿನ್ನು ಮೂರು ದಿನ ಆಯಿತು ಇವತ್ತು ಸೇರಿ. ಅಂದರೆ ಸ್ಟಾರ್ಟಿಂಗ್ ನೈಟ್ ಬಂದಿದ್ವಿ. ಊಟ ಗೀಟ ಎಲ್ಲ ಒಳ್ಳೆ ಚೆನ್ನಾಗಿ ಮಾಡಿದ್ರು. ಆ, ಬರಕ್ಕೂ ರೆಸ್ಪಾನ್ಸ್ ಚೆನ್ನಾಗಿತ್ತು, ನಮಗೆ ಭಾರಿ ಇಷ್ಟ ಆಯ್ತು.
ಮುಂಚೆ ಬೆಂಗಳೂರಲ್ಲಿ ಎಲೆಕ್ಟ್ರಿಷಿಯನ್ ವರ್ಕು ಮತ್ತು ಹೋಮ್ ಅಪ್ಲಯನ್ಸಸ್ ರಿಪೇರಿ ಎಲ್ಲನೂ ವರ್ಕ್ ಮಾಡ್ತಾ ಇದ್ದೀನಿ. ಇದು ವಾಟ್ಸಪ್ಪಲ್ಲಿ ತಿಳಿದು ಬಂತು ನನಗೆ, ಇಲ್ಲಿ ಮೋಟ್ರ್ ವೈಂಡಿಂಗ್ ರಿವೈಂಡಿಂಗು ತರಬೇತಿ ನೀಡ್ತಾರೆ ಅಂತ ಹೇಳ್ಬಿಟ್ಟು.
ಮನೆಯವ್ರನ್ನೆಲ್ಲ ಬಿಟ್ಟಿರ್ಬೇಕು ಒಂದು, ಮತ್ತು ಅಲ್ಲಿನ ವಾತಾವರಣ ನಮಗೆ ಹೇಗೆ ಸೆಟ್ ಆಗುತ್ತೆ ಅಂತಲೂ ಗೊತ್ತಿಲ್ಲ. ಆದರೆ ಇಲ್ಲಿ ಬಂದ್ಮೇಲೆ ಅನಿಸ್ತು ಇದು ನಮ್ಮನೆಕ್ಕಿಂತನೂ ಅಡ್ಡಿಲ್ಲ. ಮತ್ತು ವಿಶ್ವಾಸ ಎಲ್ಲ ತೋರೋರು ಭಾರಿ ಇದ್ದಾರೆ. ಅದರಲ್ಲೂ ಸಂತೋಷ್ ಸರ್ ಅಂತೂ ಭಾರಿ ಕೇರಿಂಗ್ ಇದೆ. ಅದರಲ್ಲೂ ನಾವು ಕಲಿಯೋಕೆ ಅವ್ರ ಹತ್ರ ಭಾರಿ ವಿಷಯ ಇದೆ, ಅವ್ರ ಹತ್ರ ಭಾರಿ ಜ್ಞಾನ ಇದೆ. ಈಗ ಭಾರಿ ಜ್ಞಾನ ಇದ್ದವರು ಭಾರಿ ತಾಳ್ಮೆಯಿಂದ ಇರ್ತಾರೆ ಅಂತ ಹೇಳ್ತಾರೆ.
ಇಲ್ಲಿಗೆ ಬಂದು ಎರಡು ದಿವಸ ಆಯಿತು. ಇಲ್ಲಿ ಫೆಸಿಲಿಟಿ ಎಲ್ಲ ತುಂಬ ಚೆನ್ನಾಗಿದೆ. ಇದಕ್ಕೂ ಮುಂಚೆ ಒಂದ್ಸತಿ ನಾನು ಇಲ್ಲಿ ಬಂದು ಹೋಗಿದ್ದೆ. ಅಂದರೆ ಗಣಪತಿ ಹಬ್ಬದ ಟೈಮಲ್ಲಿ ಕಾರ್ಯಕ್ರಮ ಇದನ್ನ ಕಾರ್ಯಕ್ರಮ ಮಾಡ್ತೀವಿ ಅಂತ ಹೇಳಿದರು, ಬಂದಿದ್ವಿ. ಆವಾಗ ಮತ್ತೆ ಜನ ಕಮ್ಮಿ ಆದ್ರೆ ಅಂತೇಳಿ ಕ್ಯಾನ್ಸಲ್ ಮಾಡಿದ್ರು. ಮತ್ತು ಆಮೇಲೆ ಜನ ಆದಾಗ ಮತ್ತೆ ಫೋನ್ ಮಾಡ್ತೀವಿ ಅಂತ ಹೇಳಿ ಮತ್ತೆ ಫೋನ್ ಮಾಡಿ ನಮ್ಮನ್ನು ಕರ್ಸ್ಕೊಂಡು ಈ ಸತಿ ಒಂದು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಜನ ಇದ್ದೀವಿ. ಕಾರ್ಯಕ್ರಮ ಸ್ಟಾರ್ಟ್ ಮಾಡಿದ್ದಾರೆ, ಮೋಟರ್ ರಿವೈಂಡಿಂಗ್ ಮತ್ತು ರಿಪೇರ್ ಆ್ಯಂಡ್ ಸರ್ವಿಸಸ್.
ಇದನ್ನು ಕಲಿತ್ರೆ ಫ್ಯೂಚರಲ್ಲಿ ಹೆಲ್ಪ್ ಆಗುತ್ತೆ. ನಮ್ಮ ಇವಾಗ ಮಾಡ್ತಾ ಇರೋ ಟೆಕ್ನಿಷಿಯನ್ ಫೀಲ್ಡ್ಗೂ ತುಂಬ ಹೆಲ್ಪ್ ಆಗುತ್ತೆ. ಮುಂದೊಂದು ದಿನ ಸ್ವಂತದಾಗಿ ನಾವೇ ಒಂದು ಶಾಪ್ ಇಟ್ಕೊಂಡು ಆರಾಮಾಗಿ ಬಿಸ್ನೆಸ್ ಮಾಡಿಕೊಂಡು ಲೈಫ್ ಲೀಡ್ ಮಾಡ್ಬೋದು ಎಂಬ ಉದ್ದೇಶಕ್ಕಾಗಿ ಒಂದು ತಿಂಗಳ ಕೆಲಸನ ಅಲ್ಲಿ ಕೆಲಸನ ಸ್ಟಾಪ್ ಮಾಡಿಬಿಟ್ಟು ಈ ಕಡೆ ಕಲಿ ಕಲೀಲಿಕ್ಕಂತ ಬ್ರಹ್ಮಾವರ ಹತ್ರ ಬಂದಿದ್ದೀವಿ ಇವಾಗ.
ಇಲ್ಲಿ ದೈನಂದಿನ ಚಟುವಟಿಕೆ ಮತ್ತು ಶಿಬಿರಾರ್ಥಿಗಳಿಗೆ ಕ್ಯಾಂಪಸ್ ಸಹ ತುಂಬ ಚೆನ್ನಾಗಿ ಚೆನ್ನಾಗಿರುತ್ತದೆ.
ಮುಂದೆ ಯಾರಾದ್ರು ಕಲಿ ಕಲಿಯೋರು ಇದ್ದರೆ ಸಹ ಇಲ್ಲಿ ಬಂದು ಕಲ್ತ್ಕೊಂಡು ನಿಮ್ಮ ಮುಂದಿನ ಜೀವನವನ್ನು ರೂಪಿಸ್ಕೊಳ್ಬೋದು ಅಂತ ಹೇಳಿ.
ಇನ್ಸ್ಟಿಟ್ಯೂಟು ತುಂಬ ಚೆನ್ನಾಗಿದೆ, ಚೆನ್ನಾಗಿ ಹೇಳ್ಕೊಡ್ತಾರೆ, ಚೆನ್ನಾಗಿ ಗೈಡ್ ಮಾಡ್ತಾ ಇದ್ದಾರೆ. ಬಂದು ಟೂ ಡೇಸ್ ಆಯಿತು. ಇಲ್ಲಿ ಕ್ಲೀನಿಂಗ್ ಆಗಲಿ, ಊಟದ ವ್ಯವಸ್ಥೆ ಆಗಲಿ, ಸಂಜೆ ಸ್ಟೇ ಮಾಡೋಕ್ಕಾಗಲಿ, ಪ್ರತಿಯೊಂದು ವ್ಯವಸ್ಥೆಯೂ ತುಂಬ ನೀಟಾಗಿ ಇದೆ. ಯಾವುದೇ ಮನೆಯವರಾಗಲಿ ಬೇರೆ ಫ್ರೆಂಡ್ಸ್ ಯಾವುದು ನೆನಪಾಗಲ್ಲ. ಆರಾಮಾಗಿ ನಾವು ಚೆನ್ನಾಗಿ ಕಲಿತುಬಿಟ್ಟು ನಮ್ಮ ಫ್ಯೂಚರ್ಗೋಸ್ಕರ ಚೆನ್ನಾಗಿ ಓದಿಬಿಟ್ಟು ಕಲಿಬೇಕು ಅಂತ ಇಷ್ಟಪಡ್ತೀವಿ.
ನನಗೆ ನಮ್ಮ ಅಣ್ಣ ಅವರೆಲ್ಲ ಹೋದ ಸತಿ ಬಂದು ಒಂದು ಸತಿ ವಾಪಸ್ ಹೋಗಿದ್ರು. ಅವರು ಟ್ರೈನಿಂಗ್ ಇದೆ ಹಿಂಗೆ ಅಂತ ಹೇಳಿದರು. ನಾನು ಬಿ ಕಾಮ್ ಮುಗಿಸಿ ಮೊನ್ನೆ ಅರ್ಜಿ ಹಾಕೋಣ ಅಂತ ಹಾಕಿದೆ. ಆಮೇಲೆ ಇಲ್ಲಿ ಬರ್ಬೇಕಾದ್ರೆ ಮನೇಲೆಲ್ಲ ಒಂದು ತಿಂಗಳು ಹೇಗೆ ಕಳ್ಸೋದು, ಬೇಡ ಬೇಡ ಅಂತ ಹೇಳ್ತಿದ್ರು. ನಾನು ಬಟ್ ಬಿಸ್ನೆಸ್ ಸ್ಟಾರ್ಟ್ ಮಾಡಲೇಬೇಕು, ಏನಾದ್ರು ಯಾರಾದ್ರೂ ಕೈ ಕೆಳಗೆ ಕೆಲಸ ಮಾಡಬಾರ್ದು, ಏನೋ ನಾವೇನಾದ್ರು ಸ್ಟಾರ್ಟ್ ಮಾಡೋಕೆ ಅಂತ ಹೇಳಿ ಇಲ್ಲಿ ಬಂದು ಸೇರ್ಕೊಂಡ್ವಿ. ಅವಾಗ ಬರ್ಬೇಕಾದ್ರೆ ಸ್ವಲ್ಪ ಹೆದರಿಕೆ ಇತ್ತು, ಒಂದು ತಿಂಗಳು ಹೆಂಗೆ ಏನೋ ಏನೋ ಅಂತೇಳಿ. ಇಲ್ಲಿ ತುಂಬ ಚೆನ್ನಾಗಿ ಮಾತಾಡ್ಸಿದ್ರು. ಮತ್ತು ಫುಡ್ಡಿನ ವಿಚಾರದಲ್ಲಿ ಭಾರಿ ಚೆನ್ನಾಗಿದೆ ಫುಡ್ ಇಲ್ಲೆಲ್ಲ. ಮತ್ತು ತುಂಬ ಖುಷಿ ಆಯಿತು. ಇದರಲ್ಲಿ ಹೆದ್ರುಕೊಳ್ಳೋದು ಏನಂತ ಇಲ್ಲ. ನಾನು ಇಲ್ಲಿ ಏನೋ ಅಂದ್ಕೊಂಡು ಬಂದಿದ್ದೆ, ಬಟ್ ನಮಗೆ ಕಾಲೇಜಲ್ಲೆಲ್ಲ ಎನ್ ಎಸ್ ಎಸ್ ಕ್ಯಾಂಪ್ ಆಗೋದು ಅದೇ ರೀತಿ ಇದೆ. ಬೆಳಗ್ಗೆ ಬೇಗ ಏಳೋದು, ವ್ಯಾಯಾಮ ಮಾಡೋದು, ಶ್ರಮದಾನ ಮಾಡೋದು, ಮತ್ತು ಫುಡ್ಡು, ಇದು ಒಂಥರ ದಿನಚರಿ ಸಖತ್ತಾಗಿದೆ. ಇದನ್ನ ಒಂದು ತಿಂಗಳಾದ್ಮೇಲೆ ಮತ್ತೆ ಮನೆಗೆ ಹೋದ್ಮೇಲೆ ಹೀಗೆ ಇರ್ಬೋದೇನೋ, ಇದನ್ನು ಅನುಸರಿಸ್ಕೊಂಡು ಹೋದರೆ ನಮಗೆ ಒಳ್ಳೇದಾಗ್ಬೋದೇನೋ ಆ ಥರ ಫೀಲ್ ಚೆನ್ನಾಗಿದೆ ಇಲ್ಲಿ. ಮತ್ತು ಯಾವುದೇ ರೀತಿ ಟೆನ್ಷನ್ ಇಲ್ಲ. ಆ ಮನೇಲಿ ಏನಾಯಿತು ಅಥವಾ ನಾವೇನು ಮಾಡೋದು ಇಲ್ಲಿ ಬಂದು ಅಂತೆಲ್ಲ ಇಲ್ಲ. ಇಲ್ಲಿ ಕಾ ಫುಲ್ ಫ್ರೀ ಇರೋದ್ರಿಂದ ನಮ್ಮ ಮೈಂಡ್ ಫುಲ್ ಇಲ್ಲಿ ಕಲಿಯೋದ್ರ ಬಗ್ಗೆನೇ ಆಸಕ್ತಿ ಕೊಡ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ.
ಹಾಗೆ ನಮ್ಮಿಂದ ಇಲ್ಲಿ ಕಲ್ತು ಹೋದ್ಮೇಲೆ ಇನ್ನು ಯಾವ ಈಗ ಊರಲ್ಲಿ ಎಷ್ಟು ಜನ ಫ್ರೆಂಡ್ಸ್ಗಳಿದ್ದಾರೆ, ಇನ್ನೂ ಕೆಲಸ ಹುಡ್ಕೋಂಥ ಇರೋರು ಅವರಿಗೆಲ್ಲರಿಗೂ ರೆಫರ್ ಮಾಡಬೇಕು, ಇಲ್ಲಿ ಹೋಗಿ ಕಲ್ತ್ಕೊಂಡು ಬನ್ನಿ, ಸ್ವಂತ ಉದ್ಯೋಗ ಮಾಡಿ ಅಂತ ಹೇಳಬೇಕು ಎಂಬ ಆಸೆಗಳು ಇದ್ದಾವೆ ಮನಸ್ಸಲ್ಲಿ.
ಅಂದರೆ ಕಲ್ತ್ರೆ ಈಗ ಮುಂದಿನ ಜೀವನಕ್ಕೆ ಏನಾರ ಒಂದು ದಾರಿ ಆಗುತ್ತೆ. ಈಗ ನಾನು ಊರು ಬದಿ ಎಲ್ಲ ಡಿ ಟಿ ಎಚ್ ವರ್ಕ್ ಎಲ್ಲ ಮಾಡ್ತೀನಿ. ಅದ್ರ ಜೊತೆ ಇದು ಒಂದು ಮೋಟ್ರ್ ವೈಂಡಿಂಗ್ ಒಂದು ಇದ್ದರೆ ಏನೋ ಒಂದು ಜೀವನಕ್ಕೆ ಒಂದು ದಾರಿ ಆಗುತ್ತೆ ಅನ್ನೋ ಉದ್ದೇಶದಿಂದ ಬಂದೆ ಇಲ್ಲಿಗೆ. ಹಾಗಾಗಿ ಕಲಿತಾ ಇದ್ದೀವಿ. ಅದರಲ್ಲೂ ಬಂದು ಇನ್ನು ಎರಡು ದಿನ ಆಗಿದೆ ಅಷ್ಟೇ. ಬಂದಿದ್ದ ದಿನನೇ ಹೆಂಗೋ ಏನೋ ಅಂತ ಮಳೆ ಎಲ್ಲ ಬಂದು ಭಾರಿ ಒಂಥರ ಇಕ್ಕಟ್ಟಿನ ಪರಿಸ್ಥಿತಿಲಿ ಬಂದಂಗೆ ಆಯಿತು. ಬಂದ್ಮೇಲೆ ಅನಿಸ್ತು ಏನೋ ಒಂಥರ ಚೆನ್ನಾಗಿದೆ, ಯಾ ಹೋಟ್ಲುಕ್ಕಿಂತನೂ ಒಳ್ಳೆ ಊಟ ಕೊಡ್ತಿದ್ದಾರೆ. ಮತ್ತು ಇಲ್ಲಿನ ಫೆಸಿಲಿಟಿ ನೋಡಿದ್ರೆ ಭಾರಿ ಚೆನ್ನಾಗಿದೆ. ವಾತಾವರಣ ಅಂತೂ ಹೇಳಿ ಮಾಡಿಸ್ದಂಗಿದೆ. ನೀವು ಯಾರು ನೆಕ್ಸ್ಟು ಕಲಿಯೋರಿದ್ರೆ ಭಾರಿ ಬಂದು ಚೆನ್ನಾಗಿ ಕಲೀರಿ. ಆಮೇಲೆ ಏನೇ ಇದ್ದರೂ ಒಂದು ಮಾಹಿತಿ ಚೆನ್ನಾಗಿ ಹೇಳ್ತಾರೆ. ಮೊನ್ನೆ ಬಂದಿದ್ವಿ, ಈಗೆಲ್ಲ ರೂಮೆಲ್ಲ ಸೆಟ್ ಆಯಿತು.